Davanagere ಸೇರಿದಂತೆ ಜಿಲ್ಲಾದ್ಯಂತ ಬೀದಿ ನಾಯಿಗಳ ಹಾವಳಿ ದಿನೇ ದಿನೇ ಹೆಚ್ಚಾಗಿದ್ದು, ಬೀದಿಯಲ್ಲಿ ಜನರು ಓಡಾಡಲು ಭಯಪಡುವಂತಾಗಿದೆ. ವಿಪರ್ಯಾಸವೆಂದರೆ davanagere ಜಿಲ್ಲಾಧಿಕಾರಿಗಳು ಜಾಗಿಂಗ್ ಹೋಗುವಾಗ ಬೀದಿ ನಾಯಿಗಳು ಅವರನ್ನು ಅಟ್ಟಾಡಿಸಿಕೊಂಡು ಬಂದಿದ್ದು, ಅವುಗಳನ್ನು ಕಲ್ಲು ಹೊಡೆದು ಓಡಿಸಿದ್ದೆ ಎಂದು ಜಿಲ್ಲಾಧಿಕಾರಿ ಗಂಗಾಧರ್ ಸ್ವಾಮಿ ಹೇಳಿದರು. davanagere ಜಿಲ್ಲೆಯಲ್ಲಿ ವರ್ಷಕ್ಕೆ 5,000 ರಿಂದ 6,000 ಜನರು ಬೀದಿ ನಾಯಿಗಳ ದಾಳಿಗೆ ತುತ್ತಾಗುತ್ತಿದ್ದು, ನನಗೆ ಅದರ ಅನುಭವ ಆಗಿದೆ. ಬೆಳಗ್ಗೆ ಜಾಗಿಂಗ್ ಹೋಗುತ್ತಿದ್ದಾಗ 5-6 ನಾಯಿಗಳು ನನ್ನನ್ನು ಅಟ್ಟಾಡಿಸಿಕೊಂಡು ಬಂದಿದ್ದು, ಅವುಗಳನ್ನು ನಾನು ಕಲ್ಲು ತೆಗೆದುಕೊಂಡು ಓಡಿಸಿದ್ದೆ ಎಂದರು. ಈಗಾಗಲೇ ಬೀದಿ ನಾಯಿಗಳ ಹಾವಳಿಯನ್ನು ತಪ್ಪಿಸಲು ಸಭೆ ಕರೆಯಲಾಗಿದ್ದು, ನಗರ ಹಾಗೂ ತಾಲೂಕು ಮಟ್ಟದಲ್ಲಿ ಕೂಡ ಸಭೆ ನಡೆಸಲಾಗಿದೆ. ಏಡ್ಸ್ ಕಾಯಿಲೆ ಬಂದರೂ 10ರಿಂದ 50 ವರ್ಷ ಮನುಷ್ಯ ಬದುಕುತ್ತಾನೆ. ಆದರೆ ನಾಯಿ ಕಡಿತ ಇದಕ್ಕಿಂತ ಗಂಭೀರವಾದದ್ದು. ಅದಕ್ಕೆ ಔಷಧಿಯೇ ಇಲ್ಲ. ಹಾಗಾಗಿ ತಡೆಗಟ್ಟಲು ಅಗತ್ಯವಾದ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ನಾನು ನಮ್ಮ ಮನೆ ಸರ್ಕಲಿಂದ ಹೋದರೆ ಎಡಗಡೆ ಹೋಗಿ ಅಲ್ಲಿ ಬಲಗಡೆ ತೆಗೆದುಕೊಂಡ್ರೆ ಅಲ್ಲಿ ಜಿಮ್ ಇದೆ, ದೇವಸ್ಥಾನದ ರೋಡ್ ಒಂದು, ಅದು ನಮ್ಮ ಸಚಿವರ ಮನೆ ರೋಡ್ಗೆ ಹೋಗುತ್ತಲ್ಲ, ಅಲ್ಲಿ ಹೋದಾಗ ನನ್ನನ್ನೇ ಅಟ್ಯಾಕ್ ಮಾಡೋದು ನಾಲ್ಕೈದು. ನಾನು ಮತ್ತೆ ಒಂದು ಕಲ್ಲು ತಗೊಂಡು ವಾಪಸ್ ಇಟ್ಟ ತಕ್ಷಣವೇ ಅವೆಲ್ಲ ಓಡಿದ್ವು. ಅಂದರೆ ನಾನು ಓಡ್ತಾ ಇದ್ದೆ, ಹಾಗಾಗಿ ಓಡಿಸ್ಕೊಂಬಂದ್ವು ಅವು. ಈಗಾಗಲೇ ನಾನು ನಾಯಿಗಳನ್ನು ಬಗ್ಗೆ ಮತ್ತು ಹಂದಿಗಳ ಬಗ್ಗೆ ಈಗಾಗಲೇ ನಾವು ಮೀಟಿಂಗನ್ನು ಮಾಡಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು 6 ತಿಂಗಳೊಳಗಡೆ ಗ್ರಾಮೀಣ ಭಾಗದಲ್ಲಿ ಮತ್ತು ನಗರ ಭಾಗದಲ್ಲಿ ನಾನು CEO Saheb ಇಬ್ಬರೂ ಕೂಡ ನಾವು ಮಾಡಿದ್ದೇವೆ. ಈಗ ನೋಡಿ, ಏಡ್ಸ್ ಬಂದರೂ ಕೂಡ ನಾವು ಅದು ಗಂಭೀರ ಕಾಯಿಲೆ ಆದರೂ ಕೂಡ 10-15 ವರ್ಷ ಬದುಕ್ತಾನೆ ಮನುಷ್ಯ. ಅದೇ ನಾವು ನಾಯಿ ಕಡಿದ್ರೆ ಅದು ವೈರಸ್ಸು ಭಾಳ ಗಂಭೀರವಾದಂಥ ಕಾಯಿಲೆ, ಅದಕ್ಕೆ ಔಷಧವೇ ಇಲ್ಲ. ಹಾಗಾಗಿ ನಾವು ಅದನ್ನು ತಡೆಗಟ್ಟೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಏನೇನು ಕ್ರಮಗಳು ಬೇಕೋ ಅದನ್ನು ನಾವು ಕೊಲ್ಲಕ್ಕಂತೂ ಆಗೋದಿಲ್ಲ, ಬರೋದೇ ಇಲ್ಲ. ಸೊ ಹಾಗಾಗಿ ನಾವು NGO ಜೊತೆ ಮಾತಾಡಿದ್ದೀವಿ. ಗ್ರಾಮೀಣ ಭಾಗದಲ್ಲೂ ಕೂಡ ಒಂದೊಂದು ತಾಲೂಕು, ಸೊ ಅರ್ಬನ್ನು ಮತ್ತು ರೂರಲ್ ಎರಡನ್ನು ಕ್ಲಸ್ಟರ್ ಮಾಡಿಕೊಂಡು ನಾವು ಟೆಂಡರ್ ABC ಪ್ರೋಗ್ರಾಮನ್ನು ಅಗ್ರೆಸಿವ್ ಆಗಿ ಮಾಡಿ ಇನ್ನೊಂದು 6 ತಿಂಗಳೊಳಗಡೆ ಎಲ್ಲವಕ್ಕೂ ಕೂಡ ನಾವು ಸ್ಟೆರ್ಲೈಸೇಷನನ್ನು ಮಾಡೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ, ಮಾಡ್ತೀವಿ.
ABC
ಪ್ಲಸ್ಸು ಎಲ್ಲ PHCಗಳಲ್ಲೂ ಕೂಡ ಲಸಿಕೆಗಳು 100% ಇರೋ ಹಾಗೆ ನೋಡ್ಕೊಳ್ಳೋಕೆ ಹೇಳಿದ್ದೇವೆ, ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಸ್ನೇಕ್ ಬೈಟು ಆಗ್ಬೋದು, ಡಾಗ್ ಬೈಟು ಆಗ್ಬೋದು. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ 4,000ರಿಂದ 5,000 ಡಾಗ್ ಬೈಟ್ಸ್ ಆಗ್ತಾಯಿದ್ದಾವೆ.
ಆರು.
ವಿಶೇಷವಾಗಿ davanagere ಜಿಲ್ಲೆಯಲ್ಲಿ, davanagere ತಾಲೂಕಿನಲ್ಲಿ ಜಾಸ್ತಿ ಇದ್ದಾವೆ. ಮತ್ತು ನೆಕ್ಸ್ಟು ಹೊನ್ನಾಳಿಯಲ್ಲಿದೆ, ಅಲ್ಲಿ ನಾವು ಕಾನ್ಸಂಟ್ರೇಷನ್ ಮಾಡಿ ನಾವು ಮಾಡ್ತಾಯಿದ್ದೀವಿ. ಈ ಸ್ಟರ್ಲೈಸೇಷನ್ ಮಾಡೋದಕ್ಕೆ ಇನ್ನೂ ಜಾಗ ಬೇಕು ಅಂತ ಕೇಳಿದರೆ ನಾವು ಅದನ್ನು ಬೇರೆ ಬೇರೆ ನಮ್ಮ ಸರ್ಕಾರಿ ಬಿಲ್ಡಿಂಗ್ಗಳಲ್ಲಿ ಎಲ್ಲೆಲ್ಲಿ ಬೇಕೋ ಅದನ್ನು ಮಾಡಿಕೊಡೋದಕ್ಕೂ ನಾವು ಮಾಡಿದ್ದೇವೆ. ಮತ್ತು ಹೆಚ್ಚಿನದಾಗಿ CEO ಸಾಹೇಬರು ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಾವು ಸೂಚನೆ ಕೊಟ್ಟಿದ್ದೇವೆ. ಏನು ನಾಯಿ ಕಡಿತದೆ ಅಂತ ಹೇಳಿದ್ರೆ ಗಾಬರಿ ಆಗಬೇಕಾಗಿಲ್ಲ, ಅವರು ಮುಖ್ಯವಾಗಿ ಇಂಜೆಕ್ಷನ್ ಹಾಕ್ಸ್ಕೊಬೇಕು. ಇಂಜೆಕ್ಷನ್ ಆಗಲಿಲ್ಲ ಅಂದರೆ ನಾವೇ ಅಲ್ಲೋಗಿ ಇಂಜೆಕ್ಷನ್ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಮನೆಯಲ್ಲಿ ಹೋಗಿ ಇಂಜೆಕ್ಷನ್.
ಮನೆಯಲ್ಲಿ ಕೊಟ್ಟು ಹೋಗಿ ಇಂಜೆಕ್ಷನ್ ಕೊಟ್ಟು ಬರೋದಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ನಾಯಿಗಳು ಯಾವಾಗ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರೆ ನಾವು ಸುಮ್ಮನೆ ಹೋಗ್ತಾ ಇದ್ರೆ ಅಟ್ಯಾಕ್ ಮಾಡೋದಿಲ್ಲ. ನೀವು ಅವು ಬೊಗಳಿದ ತಕ್ಷಣ ನಾವು ಓಡೋದಕ್ಕೆ ಶುರು ಮಾಡಿದ್ರೆ, ಮಕ್ಳಿಗೂ ಕೂಡ ನಾವು ತಿಳಿ ಹೇಳಬೇಕು, ನಾವು ಓಡೋದಕ್ಕೆ ಶುರು ಮಾಡಿದ್ರೆ ಹೆದರ್ಕೊಂಡ್ರೆ ಅವು ಅಟ್ಯಾಕ್ ಮಾಡ್ತವೆ ಸಾಮಾನ್ಯವಾಗಿ.
ಈಗ ನಾನು ಮೊನ್ನೆ, ಈಗ ನಾಳೆನೂ ಕೂಡ ನಾನು davanagere ಬೆಳಗ್ಗೆ 6:30ಗೆ ನಾವು ವಿಸಿಟ್ ಹೋಗ್ತಾ ಇದ್ದೀನಿ. ಈಗ ನಾನು ಇದು 4ನೇ ವಿಸಿಟ್. ಈಗ ಪ್ರತಿದಿನ ಮಾಡ್ತಿದ್ದೆ. ಈಗ ನಾವು ಕಾರ್ಪೊರೇಷನ್ ಕಮಿಷ್ನರು, ನಮ್ಮ ಇಂಜಿನಿಯರ್ಸ್ಗಳು, ಎಲೆಕ್ಟ್ರಿಕಲ್ ಇಂಜಿನಿಯರ್ಸು, ಈ ಯಾರು ನೀರು ಕೊಡ್ತಕ್ಕಂಥ ಇಂಜಿನಿಯರ್ಸ್ ಏನಿದಾರಲ್ಲ ಅವ್ರು 24x7 ಅವ್ರನ್ನೂ ಕರ್ಕೊಂಡು ಎಲ್ಲ ಕಿತ್ತಾಕ್ತಿರ್ತಾರೆ, ನೀರು ಲೀಕ್ ಆಗ್ತಿರುತ್ತೆ ಮತ್ತು ರೋಡನ್ನು ಡ್ಯಾಮೇಜ್ ಮಾಡ್ತಕ್ಕಂಥದ್ದಿದೆ. ಈಗ ನಾವು ಪಾಟ್ಹೋಲ್ಸ್ ಫಿಲ್ಲಿಂಗನ್ನು ಶುರು ಮಾಡಿದ್ದೇವೆ. ಈಗ ಟೆಂಡರ್ ಆಗಿದೆ. ಹದಡಿ ರೋಡ್ದು ಕೂಡ ನಾವು ಶುರು ಮಾಡಿದ್ದೇವೆ. ಒಟ್ಟು ಬೆಳಗ್ಗೆ ಹೊತ್ತು ನಾವು ಹೋಗ್ತಿದ್ದೀವಿ. ನೀವು ಬೇಕಾದ್ರೆ ಜಾಯ್ನ್ ಆಗ್ಬೋದು. ಈಗ ನಾಳೆ 6:30ಗೆ ನಾವು ನಮ್ಮ ಮನೆ ಬಿಡ್ತೇವೆ. ನಮ್ಮ ಮನೆ ಬಿಟ್ಟು ವಾಕ್ ಮಾಡ್ಕೊತ ಹೋಗ್ತೀವಿ. ವಾಕಿಂಗು ಆಗುತ್ತೆ, ಕೆಲಸನೂ ಆಗುತ್ತೆ ಅಂತಕ್ಕಂಥ ಬ್ಲ್ಯಾಕ್ ಸ್ಪಾಟ್ಗಳೆಲ್ಲಿದ್ದಾವೆ ಅದನ್ನು ಐಡೆಂಟಿಫೈ ಮಾಡೋದು, ಮರ ಕಟ್ ಮಾಡೋದು, ನಾಯಿಗಳೆಲ್ಲಿ ಕಂಡು ಬರ್ತದೆ ಅಂತೇಳಿ ಅಂಥ ಕಡೆ ಹೋಗಿ ಅದನ್ನು ಸ್ಟರ್ಲೈಸೇಷನ್ ಮಾಡೋದು. ನಾನು ಹೋದಾಗ ನನಗೂ ಓಡಿಸ್ಕೊಂಬಂತು. ಎಲ್ಲಿ ಓಡಿಸ್ಕೊಂಬಂದ್ವು ಅಂದರೆ, ನಾನು ಈ ರೋಡಲ್ಲಿ ಹೋಗ್ತಿದ್ದೆ, ಅಲ್ಲೆಲ್ಲೂ ಬರ್ತಿರ್ಲಿಲ್ಲ, ಈ ಕಡೆ ಎಲ್ಲೂ ಬಂದಿರಲಿಲ್ಲ.